ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸರ್ವ ಸದಸ್ಯರ ಹಾಗೂ ನೂತನ ಪದಾಧಿಕಾರಿಗಳ ಸಭೆ ಬೆಳಗಾವಿ ಹೆಸ್ಕಾಂ ಇಂಜಿನಿಯರ್ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸರ್ವ ಸದಸ್ಯರ ಹಾಗೂ ನೂತನ ಪದಾಧಿಕಾರಿಗಳ ಸಭೆಯ ಅಧ್ಯಕ್ಷತೆಯನ್ನ ರಾಜ್ಯ ಸಂಚಾಲಕರಾದ ಶಾಮರಾವ್ ಘಾಟಗೆ ವಹಿಸಿದ್ರು. ಅತಿಥಿಗಳಾಗಿ ರಾಜ್ಯ ಸಂಘಟನಾ ಸಂಚಾಲಕರಾದ ಕೆಂಪಣ್ಣ ಸಾಗ್ಯ, ಚಂದ್ರು ಚಕ್ರವರ್ತಿ, ಪ್ರಭು ಮೇಗಳಮನಿ, ಪ್ರಕಾಶ್ ಕೆಲ್ಲೂರ್, ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ರಮೇಶ್ ಸಣ್ಣಕ್ಕಿ ಆಗಮಿಸಿದ್ರು. ಮಹಿಳಾ ರಾಜ್ಯ ಸಂಚಾಲಕಿ ಶೋಭಾ ಕಟ್ಟಿಮನಿ, ವಿಜಯಪುರ ಜಿಲ್ಲಾ ಸಂಚಾಲಕರಾದ ಚಂದ್ರಕಾಂತ್ ಶಿಂಗೆ ಇವರ ನೇತೃತ್ವದಲ್ಲಿ ನೂತನ ಜಿಲ್ಲಾ ಪದಾಧಿಕಾರಿಗಳಾಗಿ ಲಕ್ಷ್ಮಣ್ ತೆಳಗಡೆ, ಸಂಘಟನಾ ಸಂಚಾಲಕರಾಗಿ ಶಾಬಪ್ಪ ಸಣ್ಣಕ್ಕಿ, ಶಿವಾನಂದ್ ಹೊಸಮನಿ, ನಟರಾಜ್ ಮಾವರ್ಕರ್, ಪುಂಡಲೀಕ ಕೋಲ್ಕಾರ್, ಮಹಾಂತೇಶ್ ಕಾಂಬಳೆ, ಬೈಲಹೊಂಗಲ ಉಪವಿಭಾಗೀಯ ಸಂಚಾಲಕರಾದ ರಮೇಶ್ ಇರಗಾರ್, ಜಿಲ್ಲಾ ಕಾರ್ಯನಿರ್ವಾಹಕ ಸದಸ್ಯರಾಗಿ ಲಕ್ಷ್ಮಣ್ ಮೇತ್ರಿ, ಮಾರುತಿ ಸರ್ವಿ, ಬೆಳಗಾವಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕರಾಗಿ ಅಶೋಕ್ ಸಿದ್ದಲಿಂಗಪ್ಪ ಗೋಳ್, ಆನಂದ್ ಬಡಿಗವಾಡ, ವಿಲ್ಸನ್ ಡವಳೇಶ್ವರ್, ಮೂಡಲಗಿ ತಾಲೂಕಾ ಸಂಚಾಲಕರಾಗಿ ನಂಜುಂಡಿ ಸರ್ವಿ ನೇಮಕಗೊಂಡರು. ಕಾರ್ಯಕ್ರಮದಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆ ಶಿವಾನಂದ್ ಹೊಸಮನಿ, ವಂದನಾರ್ಪಣೆಯನ್ನ ನಟರಾಜ್ ಮಾವರ್ಕರ್ ನಡೆಸಿಕೊಟ್ರು. ವರದಿ ವಿಲ್ಸನ್ ಡವಳೇಶ್ವರ.
ಆಯ್ಕೆ ಮಾಡಿದ್ವಿ ಸಂಘಟನೆ ಮಾಡೋ ದೃಷ್ಟಿಯಿಂದ. ಮತ್ತು ಇವತ್ತು ಬೆಳಗಾವದ ಮೊದಲು ಒಂದು ಡೇಟ್ ಕೊಟ್ಟಿದ್ರು ನಮ್ಮ ಸಣ್ಣಕ್ಕಿಯವರು. ಅವಾಗ ರೈತರದ ಚಳವಳಿ ಭಾಳ ಇತ್ತು. ಅವ್ರು ತಾವು ಕಬ್ಬಿಗೆ ಬೆಲೆ ಏರಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ವಿಶೇಷವಾಗಿ ಬಾಗಲಕೋಟ, ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಭಾಳ ತೀವ್ರಗತಿಯೊಳಗೆ ಮಾಡಿದ್ರು ಅವರು ಹೋರಾಟ. ಹಿಂಗಾಗಿ ಕೆಲವು ನಮ್ಮ ದಲಿತ ಸಂಘಟನೆ ಕಾರ್ಯಕರ್ತರು ಕೂಡ ಅದರೊಳಗೆ ಭಾಗವಹಿಸಿ ಬೆಂಬಲ ಕೊಟ್ಟದ್ದು ಸಹಿತ ಅದ ಭಾಳಷ್ಟು ಜನ. ಅದಕ್ಕಾಗಿ ಹಿಂಗಾಗಿ ಆ ತಾರೀಖು ಮುಂದಾಗಿ ಇವತ್ತು ಡೇಟ್ ನಿಗದಿ ಮಾಡಿದರು. ಇವತ್ತು ನೀವೆಲ್ಲ ಭಾಳ ನನಗೆ ಸಂತೋಷ ಅನಿಸ್ತೈತಿ. ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಅದ್ರೊಳಗೆ ನಮ್ಮ ಲಕ್ಷ್ಮಣ ಮತ್ತು ನಮ್ಮ ಸಣ್ಣಕ್ಕಿ ಅವರು ಭಾಳಷ್ಟು ವರ್ಷದಿಂದ ಮಾಡ್ತಾರೆ. ಎಲ್ಲರ ಮೇಲೆ ಸ್ವತಃ ಐತೆ. ಅವ್ರು ಒಂಥರ ಆದೇಶ ಮಾಡಿದಂಗೆ ಹೇಳ್ತಾರೆ ನಮ್ಮ ಲಕ್ಷ್ಮಣ ಸಣ್ಣಕ್ಕಿ, ಏ ಅದನ್ನ ಮಾಡಿ ಇದನ್ನ ಮಾಡಿ, ಯಾಕಂದ್ರೆ ಅಷ್ಟು ಹಕ್ಕೈತೆ ಅದು. ಭಾಳಷ್ಟು ವರ್ಷದಿಂದ ಚಳವಳಿಯೊಳಗೆ ಕೆಲಸ ಮಾಡಿರೋದ್ರಿಂದ ಅಂತ ಧೈರ್ಯ ಮತ್ತು ಆ ಇದು ಮನುಷ್ಯಾಗ ಆಟೋಮೆಟಿಕ್ ಆಗಿ ಬರ್ತೈತಿ. ನೀವೇನು ಸಂಘಟನೆ ಮಾಡಿರಿ, ಎನಿ ಟೈಮ್ ನಿಮ್ಮ ಜಿಲ್ಲೆ ಒಳಗೆ ಏನೋ ಅನ್ಯಾಯ ಆದ್ರೆ ನಾ ಎನಿ ಟೈಮ್ ಬರ್ತೇನೆ, ನಾ ಎಲ್ಲಿ ಅಬ್ಸೆಂಟ್ ಆಗಂಗಿಲ್ಲ. ಏನಪ್ಪ ನಾ ಇಲ್ಲಿ ದೂರ ಅದನ್ನಂತ ಯಾರು ಯಾರು ತಲೆಯಾಗ ಇಟ್ಕೋಬೇಡ್ರಿ, ತಲೆಯಾಗ ತಗೋಬೇಡ್ರಿ. ನೀವು ಎನಿ ಟೈಮ್ ಯಾವಾಗ ನಮ್ಮ ಜನಾಂಗಕ್ಕೆ ಅನ್ಯಾಯ ಆದಾಗ, ಸಮುದಾಯಕ್ಕೆ ಏನ್ರಿ ಇದು ಆದಾಗ ನೀವು ಯಾವಾಗ ಕರಿತೀರಿ ಕರಿ, ನಾ ಎನಿ ಟೈಮ್ ನಾ ರಾತ್ರಿ ಆಗಲಿ ಯಾವಾಗಲಿ ಬಂದ ಬರ್ತನೋ. ಆದ್ರೆ ಅದು ದಯಮಾಡಿ ನ್ಯಾಯಯುತವಾಗಿರ್ಲಿ. ಏನ್ ನಮ್ಮ ಬೇಡಿಕೆ ಆಗಲಿ, ನಮ್ಮ ಸ- ಇದು ಏನೇ ಇದ್ರು ಅದು ನ್ಯಾಯಯುತವಾಗಿರ್ಲಿ. ಅದಕ್ಕಾಗಿ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡಕ್ ಸದಾ ನಾ ಸಿದ್ಧ ಅದನ್ನು ಯಾವಾಗ ಬೇಕಾದ್ರೆ ಕರೀರಿ. ಮತ್ತು ಬೆಂಗಳೂರು ಮೈಸೂರು ಏನಾರೇ ಸ್ವಲ್ಪ ಸಮಸ್ಯೆಗಳು ಬಂದ್ರೆ ನಮ್ಮ ಕೆಂಪಣ್ಣ ಸಾಕಿ ಅವ್ರು ಅದಾರ, ವೆಂಕಟೇಶ್ ಮೂರ್ತಿ ಅವ್ರು ಅದಾರ. ಅದು ಭಾಳ ನನ್ನ ಅವಶ್ಯಕತೆ ಇತ್ತ ನಾನು ಅಲ್ಲಿ ಅಟೆಂಡ್ ಮಾಡ್ತೀನಿ. ಅದಕ್ಕಾಗಿ ಆ ರೀತಿ ನಾವೆಲ್ಲರೂ ಒಂದಾಗಿ ಒಂದೇ ಕುಟುಂಬದವರು ಅನ್ನೋ ರೀತಿ ನಾವೆಲ್ಲರೂ ಒಂದಾಗಿ ಸಂಘಟನೆಯನ್ನ ಉಳಿಸ್ಬೇಕಾಗೈತಿ, ಬೆಳೆಸ್ಬೇಕಾಗೈತಿ. ಇವತ್ತ ಕೆಲವು ಜನ ನಮ್ಮೊಳಗ ಇದು ಆ, ಬೇರೆ ಇದು ಅದಾವ ಇರ್ಲಿ, ಅವು ಇರುವ ಒಂದ ಮನೆ ಒಳಗು ಒಂದು ಅಣ್ತಂಬಿ ಒಳಗು ಒಕ್ಕಟ್ಟು ಇರಂಗಿಲ್ಲ. ನಾವು ಇದೇ ನಾಗವಾರ ಗುಣ ಅದ, ನಾಗವಾರ ಹೆಸರು ಏನದ, ಇದನ್ನ ನಾವು ಬಿಳು ಉಳಿಸ್ಕೊಂಡ ಬೆಳೆಸ್ಕೊಂಡು ಹೋಗೋಣ. ಅದರ ಸಲುವಾಗಿ ಸದಾ ಸಿದ್ಧ ನಿಮ್ಮ ಜೊತೆ ಹೋರಾಟ ಮಾಡ್ಲಕ್ಕ ನಾ ಯಾವತ್ತೂ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತೇನು ನನಗೆ ಕರೆದ.